ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏಳನೇ ರಾಜ್ಯ ವೇತನ ಆಯೋಗದ ಪ್ರಕಾರ ಏನು ಒಂದು ನಿವೃತ್ತಿಯಾದಂತಹ ನೌಕರರಿಗೆ ಒಂದು ಪಿಂಚಣಿ ಅಥವಾ ನಿವೃತ್ತಿ ವೇತನ ಯಾವ ರೀತಿ ಈ ಒಂದು ಇದರಲ್ಲಿ ಪರಿಷ್ಕರಣೆ ಆಗುತ್ತೆ ಮತ್ತು ಕುಟುಂಬ ವೇತನ ಯಾವ ರೀತಿಯನ್ನು ನಿಗದಿ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಈಗ ಏನು ನಮ್ಮ ಈ ಸರ್ಕಾರಿ ನೌಕರರಿಗೆ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ರಾಜ್ಯ ವೇತನ ಆಯೋಗವನ್ನು ಶಿಫಾರಸು ಮಾಡಲಾಗಿದೆ. ಅದರ ಪ್ರಕಾರ ಅನೇಕ ಆದೇಶಗಳು ಸಹ ಬಂದಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ನಿವೃತ್ತ ನೌಕರರು ಏನಿದ್ದಾರೆ ಮತ್ತು ಯಾರು ಕುಟುಂಬ ಪಿಂಚಣಿಯನ್ನು ಪಡಿತಾ ಇದ್ದಾರೆ ಅಂತಹ ಒಂದು ನೌಕರರ ನೌಕರರು ಮತ್ತು ನೌಕರರ ಕುಟುಂಬಗಳಿಗೆ ಯಾವ ರೀತಿ ಒಂದು ಪರಿಷ್ಕರಣೆ ಆಗುತ್ತೆ ಅಂದರೆ ಏಳನೇ ಒಂದು ವೇತನ ಆಯೋಗದ ಪ್ರಕಾರ ಅವರ ಒಂದು ಮೂಲ ವೇತನದಲ್ಲಿ ಯಾವ ರೀತಿ ಪರಿಷ್ಕರಣೆ ಆಗುತ್ತೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಇಲ್ಲಿ ಒಂದು ಆದೇಶ ಏನಿದೆ, ದಿನಾಂಕ ಇಪ್ಪತ್ತ ಎರಡು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಕಟ ಆಗಿರುವಂತಹದ್ದು. ಇದು ಇದರಲ್ಲಿ ನಾನು ಈ ಹಿಂದೆ ನೌಕರರಿಗೆ ಯಾವ ರೀತಿ ಒಂದು ಪೇ ಫಿಕ್ಸೇಷನ್ ಅಥವಾ ಮೂಲವೇತನ ಪರಿಷ್ಕರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇಲ್ಲಿ ನಾನು ಕೇಳ್ತಾ ಇರೋಂಥದ್ದು ಇಲ್ಲಿರುವಂತಹ ನಿವೃತ್ತಿ ವೇತನದಾರರಿಗೆ ಎಲ್ಲಿ ಬರುತ್ತೆ ಅಂತಂದರೆ ಇದು ಗಮನಿಸಿ, ಪಾಯಿಂಟ್ ಫೋರಲ್ಲಿ ಬರುತ್ತೆ. ಒಂದು ಇದು ಈ ಒಂದು ಆದೇಶದ ನಾಲ್ಕನೇ ಪಾಯಿಂಟಲ್ಲಿ ಬರುತ್ತೆ. ಇಲ್ಲಿ ಮೇಯ್ನು ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತಂತೆ ಏಳನೇ ರಾಜ್ಯ ವೇತನ ಆಯೋಗ ಏನು ಶಿಫಾರಸು ಮಾಡಿದೆ ಅಂತಂತಂದರೆ, ಮೊದಲು ಕನಿಷ್ಠ ಒಂದು ಪಿಂಚಣಿಯ ಮೊತ್ತ ಯಾವುದು ನಿವೃತ್ತ ವೇತನದಾರರಿಗೆ ಫಿಕ್ಸ್ ಆಗ್ತಿದ್ದಂಥ ಕನಿಷ್ಠ ವೇತನ ಅಂತಂತಂದರೆ ಮೊದಲು ಎಂಟೂವರೆ ಸಾವಿರ ಇತ್ತು. ಈಗ ಈ ಎಂಟೂವರೆ ಸಾವಿರವನ್ನು ಈಗ ಏನು ಮಾಡಿದ್ದಾರೆ ಅಂತಂದರೆ ಪರಿಷ್ಕರಣೆ ಮಾಡಿ ಹದಿಮೂರುವರೆ ಸಾವಿರಕ್ಕೆ ಮಾಡಿದ್ದಾರೆ. ಅಂದರೆ ಕನಿಷ್ಠ ಇಷ್ಟು ಪಿಂಚಣಿ ವೇತನವನ್ನು ಕೊಡಲೇಬೇಕು ಅಂತೇಳಿ. ನೆಕ್ಸ್ಟು ಎರಡನೇದು ಏನು ಗರಿಷ್ಠ ಇತ್ತು ಎಪ್ಪತ್ತೈದು ಸಾವಿರದ ಮುನ್ನೂರು, ಇದು ಪರಿಷ್ಕರಣೆಯಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿ ಆಗಿದೆ ಇದು. ನೆಕ್ಸ್ಟು ಕುಟುಂಬ ಪಿಂಚಣಿಯಲ್ಲಿ ಅದು ಸಹ ಪರಿಷ್ಕರಣೆ ಆಗಿದೆ. ಕುಟುಂಬ ಪಿಂಚಣಿಯಲ್ಲಿ ಹದಿಮೂ ಎಂಟೂವರೆ ಸಾವಿರ ಇತ್ತು ಇಲ್ಲೂ ಸಹ, ಅದು ನಲವತ್ತ ಐ ಹದಿಮೂರುವರೆ ಸಾವಿರಕ್ಕೆ ಪರಿಷ್ಕರಣೆ ಆಗಿರುತ್ತೆ. ಇನ್ನು ಗರಿಷ್ಠ ನಲವತ್ತೈದು ಸಾವಿರದ ನೂರ ಎಂಬತ್ತು ರೂಪಾಯಿ ಏನಿತ್ತು ಅದು ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿಗೆ ಫಿಕ್ಸ್ ಆಗಿರುತ್ತೆ. ಅಂತಂದರೆ ಇಲ್ಲಿ ಪರಿಷ್ಕರಣೆ ಆಗಿದೆ. ಕನಿಷ್ಠ ಮತ್ತು ಗರಿಷ್ಠ ಮೊತ್ತ ಏನಿತ್ತು ಅದು ಪಿಂಚಣಿ ಆಗಿರ್ಬೋದು ಅಥವಾ ಕುಟುಂಬ ಪಿಂಚಣಿ ಆಗಿರ್ಬೋದು, ಎರಡೂ ಸಹ ಪರಿಷ್ಕರಣೆ ಆಗಿದೆ. ಇದು ಸಹ ಅಷ್ಟೇ ನಿಮಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಜಾರಿಗೆ ಬರುತ್ತೆ. ಆದರೆ ಇದರ ಆರ್ಥಿಕ ಸೌಲಭ್ಯ ಎಲ್ಲ ನಿಮಗೆ ಸಿಗೋಂಥದ್ದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿಮಗೆ ಅದು ನಗದು ರೂಪದಲ್ಲಿ ಪ್ರಾಪ್ತ ಆಗುತ್ತೆ.
ಇನ್ನು ಡಿ ಸಿ ಆರ್ ಜಿ ಏನಿತ್ತು ಇಪ್ಪತ್ತು ಲಕ್ಷ ಒಂದು ಉಪದಾನವನ್ನು ಕೊಡ್ತಾಯಿದ್ರು, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತಲೂ ಸಹ ಹೇಳಿದ್ದಾರೆ. ಮರಣ ಮತ್ತು ನಿವೃತ್ತಿ ಉಪದಾನಗಳಲ್ಲಿ ಇಪ್ಪತ್ತು ಲಕ್ಷ ಯಾವುದೇ ಬದಲಾವಣೆ ಇಲ್ಲ ಅಂತಲೂ ಸಹ ಹೇಳಿದ್ದಾರೆ. ಇದನ್ನು ಯಾವ ರೀತಿ ಫಿಕ್ಸೇಷನನ್ನು ಮಾಡ್ತಾರೆ ಅಂತ ಹೇಳಿ ಒಂದು ನಾವು ಹಾಗೆ ಥಿಯರಿಟಿಕಲಿ ನೋಡೋದೇ ಆದರೆ ಏನು ಇದು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮತ್ತು ಆ ಪೂರ್ವದಲ್ಲಿ ಯಾರು ನಿವೃತ್ತಿಯಾಗಿದ್ದಾರೆ ಅಥವಾ ಸೇವೆಯಲ್ಲಿದ್ದಾಗಲೇ ಮೃತರಾಗಿದ್ದಾರೆ ಅಂತಹ ನೌಕರರಿಗೆ ಸಿಗುವಂತಹ ಪಿಂಚಣಿ ಮತ್ತು ಅವರ ಕುಟುಂಬಕ್ಕೆ ಸಿಗುವಂಥ ಕುಟುಂಬ ಪಿಂಚಣಿಯನ್ನು ಯಾವ ರೀತಿ ಲೆಕ್ಕ ಹಾಕಬೇಕು ಅಂತಂತಂದರೆ ಇದನ್ನು ಕರೆಕ್ಟಾಗಿ ಗಮನಿಸ್ಕೊಳ್ಳಿ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಲೆಕ್ಕ ಹಾಕಬೇಕು. ಆ ಟೈಮಲ್ಲಿ ಅವರು ನಿವೃತ್ತರಾಗಿರಬೇಕು, ಇಲ್ಲಾಂದರೆ ಸೇವೆಯಲ್ಲಿದ್ದಾಗಲೇ ಮೃತರಾಗಿರಬೇಕು, ಅಂಥವರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ. ನೆಕ್ಸ್ಟ್ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯೆ ರಿಟೈರ್ಡ್ ಆಗೋಂಥವ್ರಿಗೆ ಬೇರೆ ರೀತಿಯಲ್ಲಿ ಇರ್ತದೆ, ಅದು ಸಹ ಬದಲಾವಣೆ ಇರುತ್ತೆ. ಅದು ಹೇಗೆ ಅನ್ನೋದನ್ನು ನಾನಿಲ್ಲಿ ತೋರಿಸ್ತೀನಿ. ಇದು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾರು ನಿವೃತ್ತಿ ವೇತನವನ್ನು ಪಡಿತಾ ಇದ್ದಾರೆ ಅವರ ಒಂದು ವೇತನ ನಿಗದಿ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಇಲ್ಲಿ ನಿಮ್ಮ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ನಿಮ್ಮ ಮೂಲ ನಿವೃತ್ತಿ ವೇತನ ಎಷ್ಟಿತ್ತು ಅನ್ನೋದನ್ನು ಲೆಕ್ಕ ಹಾಕೋಬೇಕು. ನಾನು ನಿಮಗೆ ಇದನ್ನು ಒಂದು ಥಿಯರಿಟಿಕಲಿ ಹೇಳಿ ನೆಕ್ಸ್ಟ್ ನಿಮಗೆ ಒಂದು ಎಕ್ಸಾಂಪಲ್ ಸಮೇತ ಹೇಳ್ತೀನಿ. ಆಗ ಎಷ್ಟು ನಿಮ್ಮ ಬೇಸಿಕ್ ಇತ್ತು ನಿವೃತ್ತಿ ಮೂಲ ವೇತನ, ಅಥವಾ ಕುಟುಂಬ ಪಿಂಚಣಿ ಲೆಕ್ಕ ಹಾಕೋದ್ರೆ ಆಗ ನಿಮ್ಮ ಕುಟುಂಬ ನಿವೃತ್ತಿ ಮೂಲ ವೇತನ ಎಷ್ಟಿತ್ತು ಅದನ್ನು ನೀವು ಕಂಡುಹಿಡ್ಕೋಬೇಕಾಗುತ್ತೆ, ಅಂದರೆ ಎಷ್ಟಿದೆ ಅನ್ನೋದನ್ನು. ನೆಕ್ಸ್ಟ್ ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ತರ್ಟಿ ಒನ್ ಪರ್ಸೆಂಟ್ ತುಟ್ಟಿ ಭತ್ಯೆ ಅಂದರೆ ಡಿ ಎ ಏನಿತ್ತು ಅದನ್ನು ಅವ್ರು ಏನು ಮಾಡಬೇಕಾಗುತ್ತೆ, ಎಷ್ಟು ಅಮೌಂಟ್ ಬರುತ್ತೆ ಅದರ ಒಂದು ತುಟ್ಟಿ ಭತ್ಯೆ ಮೂವತ್ತೊಂದು ಪರ್ಸೆಂಟು ಅದನ್ನು ಸಹ ಲೆಕ್ಕಾಚಾರ ಮಾಡ್ಕೋಬೇಕು. ಅದೇ ರೀತಿ ಒಂದು ಏಳು ಎಪ್ಪತ್ತೆರಡಕ್ಕೆ ಏನು ಈಗ ನಮ್ಮ ಏಳನೇ ವೇತನ ಆಯೋಗದ ಪ್ರಕಾರ ಫಿಟ್ಮೆಂಟನ್ನು ಇಪ್ಪತ್ತೇಳುವರೆ ಪರ್ಸೆಂಟ್ ಕೊಟ್ಟಿದ್ದಾರೆ, ಅದರ ಇದನ್ನು ಸಹ ನೀವು ಲೆಕ್ಕಾಚಾರ ಮಾಡಿಕೊಂಡ ನಂತರ ಈ ಮೂರನ್ನು ಕೂಡಬೇಕು. ಯಾವ್ಯಾವುದು, ನಿಮ್ಮ ನಿವೃತ್ತಿ ಮೂಲ ವೇತನ ಪ್ಲಸ್ಸು ತರ್ಟಿ ಒನ್ ಪರ್ಸೆಂಟ್ ತುಟ್ಟಿ ಭತ್ಯೆ ಮತ್ತು ಅದೇ ರೀತಿ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಸೌಲಭ್ಯ ಏನಿದೆ ಆ ಮೂರನ್ನು ಕೂಡಿದಾಗ ಎಷ್ಟು ಒಂದು ಅಮೌಂಟ್ ಬರುತ್ತೆ ಅದು ನಿಮ್ಮ ಒಂದು ಕುಟುಂಬ ವೇತನ ಅಥವಾ ನಿಮ್ಮ ನಿವೃತ್ತಿ ಮೂಲ ವೇತನ ಆಗಿರುತ್ತೆ. ಅದಕ್ಕೆ ಇನ್ನೇನು ಡಿ ಎ ಏನಾದರೂ ಕೊಟ್ಟರೆ ಎಂಟೂವರೆ ಪರ್ಸೆಂಟ್ ಡಿ ಎ ಆಲ್ರೆಡಿ ಈಗ ಅನೌನ್ಸ್ ಆಗಿದೆ, ಅದು ಸಹ ಏನಾಗುತ್ತೆ ಅದ್ರ ಜೊತೆ ನಿಮಗೆ ಕೊಡ್ತಾ ಹೋಗ್ತಾರೆ. ಇಲ್ಲಿ ಕೇವಲ ಮೂಲ ವೇತನ ಯಾವ ರೀತಿ ನಿಗದಿ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಈ ರೀತಿ ಬಂದಂತಹ ಅಂದರೆ ಈ ಮೂರನ್ನು ಕೂಡಿದಾಗ ಬಂದಂತಹ ಮೂಲ ವೇತನ ಏನಿದೆ ಅದು ಹದಿಮೂರುವರೆ ಸಾವಿರಕ್ಕಿಂತ ಕಡಿಮೆ ಇರಬಾರ್ದು. ಕಡಿಮೆ ಆದರೂ ಅದನ್ನು ಹದಿಮೂರುವರೆ ಸಾವಿರಕ್ಕೆ ಅವ್ರು ಏನು ಮಾಡ್ತಾರೆ, ರೌಂಡ್ ಅಪ್ ಮಾಡ್ತಾರೆ. ಅಂದರೆ ಕನಿಷ್ಠ ಇಷ್ಟು ಕೊಡಲೇಬೇಕಾಗುತ್ತೆ ಹದಿಮೂರುವರೆ ಸಾವಿರ. ಗರಿಷ್ಠ ಮಿತಿ ಅದು ಏನು ಮಾಡೋಂಗಿಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿನ ಮೀರಂಗಿಲ್ಲ, ಅಷ್ಟರೊಳಗಡೆ ಇರಬೇಕಾಗುತ್ತೆ. ಅದೇ ಕುಟುಂಬ ನಿವೃತ್ತಿ ವೇತನಕ್ಕೆ ಬಂದಾಗ ಸೇಮ್ ಬರುತ್ತೆ, ಯಾವುದು ಕನಿಷ್ಠ ಅಂದರೆ ಹದಿಮೂರುವರೆ ಸಾವಿರನೇ ಇರುತ್ತೆ, ಆದರೆ ಗರಿಷ್ಠ ಮಾತ್ರ ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ. ಈ ಎಲ್ಲವೂ ಸಹ ನಿಮಗೆ ಆರ್ಥಿಕವಾಗಿ ಬೆನಿಫಿಟ್ ಸಿಗೋಂಥದ್ದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿಮಗೆ ಅದು ಪ್ರಾಪ್ತ ಆಗುತ್ತೆ. ಇದು ಇಲ್ಲೇನು ಆದೇಶದಲ್ಲಿ ಕೊಟ್ಟಿದ್ದಾರಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅಷ್ಟೇ ಆಗಿರುತ್ತೆ. ಇನ್ನು ಉಳಿದಂತೆ ನಿಮಗೆ ಒಂದು ಸ್ಯಾಂಪಲ್ ಸಮೇತ ಆದರೂ ನಿಮಗೆ ಹೇಳಬೇಕು ಅಂತ ಅಂತಂದರೆ ಈಗ ನೋಡಿ, ನಿಮ್ಮ ನಿವೃತ್ತಿ ಮೂಲ ವೇತನ ಅಥವಾ ಕುಟುಂಬ ನಿವೃತ್ತಿ ವೇತನ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಇಲ್ಲಿ ಗಮನಿಸಿ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ನಿಮ್ಮದೊಂದು ಮೂವತ್ತಾರು ಸಾವಿರ ರೂಪಾಯಿ ಏನು ನಿಮ್ಮದೊಂದು ನಿವೃತ್ತಿ ಮೂಲ ವೇತನವನ್ನು ತಗೊಳ್ತಾ ಇದ್ರಿ ಅಂತ ಅಂದ್ಕೊಳ್ಳಿ. ಅದಕ್ಕೆ ನಾವು ಏನು ಮಾಡಬೇಕು, ತರ್ಟಿ ಒನ್ ಪರ್ಸೆಂಟು ಡಿ ಎಯನ್ನು ಲೆಕ್ಕಾಚಾರ, ತುಟ್ಟಿ ಭತ್ಯೆಯನ್ನು ಲೆಕ್ಕಾಚಾರ ಮಾಡಬೇಕು. ಅಂದರೆ ಅದು ಮೂವತ್ತೊಂದು ಪರ್ಸೆಂಟು ಗೊತ್ತಿದೆ, ಒಂದು ಏಳು ಇಪ್ಪತ್ತೆರಡರಲ್ಲಿ ಏನಿತ್ತು ಅದು. ಈಗ ಲೆಕ್ಕಾಚಾರ ಮಾಡಿದಾಗ ನೋಡಿ, ಅದೇನಿಲ್ಲ, ಭಾಳ ಸಿಂಪಲ್ಲು. ತರ್ಟಿ ಒನ್ ಪರ್ಸೆಂಟನ್ನು ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡು ಇಂಟು ಮೂವತ್ತಾರು ಸಾವಿರ ಮಾಡಿಬಿಟ್ರೆ ಅದು ಎಷ್ಟು ತುಟ್ಟಿ ಭತ್ಯೆ ಹಣ ಬರುತ್ತೆ, ಮೊತ್ತ ಬರುತ್ತೆ ಅನ್ನೋದನ್ನು ನೀವು ಕಂಡುಹಿಡ್ಕೋಬೇಕು. ಅದು ಹನ್ನೊಂದು ಸಾವಿರದ ನೂರ ಅರವತ್ತಾಗುತ್ತೆ. ಅದೇ ರೀತಿ ಇಪ್ ಇದೇ ಥರ ಸೇಮ್ ಇಪ್ಪತ್ತೇಳುವರೆ ಪರ್ಸೆಂಟು ತುಟ್ಟಿ ಭತ್ಯೆ, ಸಾರಿ ಇಪ್ಪತ್ತೇಳುವರೆ ಪರ್ಸೆಂಟು ನಿಮ್ಮ ಒಂದು ಏನು ಫಿಟ್ಮೆಂಟ್ ಇದೆ ಅದನ್ನು ಸಹ ಲೆಕ್ಕಾಚಾರ ಮಾಡಬೇಕು. ಇದು ಸಹ ಹಾಗೇನೆ, ಅಲ್ಲಿ ಏನು ಮಾಡಿದ್ವಿ ಅದೇ ಥರ ಮಾಡಿದ್ರೆ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಬರುತ್ತೆ. ನೋಡಿ, ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಬರುತ್ತೆ. ಈಗ ಏನು ಮಾಡಬೇಕು, ಈ ಒಂದು ಎರಡು ಮತ್ತು ಮೂರನ್ನು ಕೂಡ್ಕೋಬೇಕು. ಯಾವ್ಯಾವುದು, ಆ ಮೂಲ ವೇತನ, ನಿವೃತ್ತಿ ಮೂಲ ವೇತನ ಪ್ಲಸ್ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮತ್ತು ಫಿಟ್ಮೆಂಟ್ ಲೆಕ್ಕಾಚಾರ, ಈ ಮೂರನ್ನು ಕೂಡಿದ್ರೆ ಮೂವತ್ತಾರು ಸಾವಿರ ಮತ್ತು ಹನ್ನೊಂದು ಸಾವಿರದ ನೂರ ಅರವತ್ತು ಪ್ಲಸ್ ಒಂಬತ್ತು ಸಾವಿರದ ಒಂಬೈನೂರು ಕೂಡಿದಾಗ ಏನು ಬರುತ್ತಲ್ಲ, ಇದು ನಿಮ್ಮ ಒಂದು ಪೆನ್ಷನ್ನ ಮೂಲ ವೇತನ ಆಗಿರುತ್ತೆ. ಅಂದರೆ ನೀವು ಎಲಿಜಿಬಲ್ ಇರುವಂತಹ ನಿವೃತ್ತಿ ಮೂಲ ವೇತನ ಆಗಿರುತ್ತೆ. ನೆಕ್ಸ್ಟು ಏ ಕುಟುಂಬ ಪಿಂಚಣಿಯೂ ಸಹ ಇದೇ ರೀತಿಯಲ್ಲಿ ಸೇಮ್ ನೀವು ಲೆಕ್ಕಾಚಾರವನ್ನು ಮಾಡಬೇಕಾಗುತ್ತೆ. ಇದು ಕೆಲವೊಮ್ಮೆ ವ್ಯತ್ಯಾಸನೂ ಆಗುತ್ತೆ. ಹತ್ತು ಪರ್ಸೆಂಟ್ ಹೆಚ್ಚುವರಿ ನಿವೃತ್ತಿ ವೇತನ ಕೊಡಲಿಕ್ಕೆ ಅವಕಾಶ ಇದೆ ಅಲ್ಲಿ ಎಪ್ಪತ್ತು ವರ್ಷದ ಮೇಲ್ಭಾಗ ಮೇಲ್ಪಟ್ಟು. ಅದೇ ರೀತಿ ಒಂದು ಸ್ಲ್ಯಾಬ್ ಇದೆ, ಅದು ಏಯ್ಟ್ ಎಪ್ಪತ್ತರಿಂದ ಎಷ್ಟು, ಎಂಬತ್ತರಿಂದ ಎಂಬತ್ತೈದು ಎಷ್ಟು, ಎಂಬತ್ತೈದು ತೊಂಬತ್ತೆಷ್ಟು, ಎಷ್ಟು ಪರ್ಸೆಂಟ್ ರೈಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ಲ್ಯಾಬ್ ಇದೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಜಸ್ಟು ನಿಮ್ಮ ಒಂದು ನಿವೃತ್ತಿ ಮೂಲ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಯಾವ ರೀತಿ ಫಿಕ್ಸೇಷನ್ ಆಗುತ್ತೆ ಅನ್ನೋದನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ನಿಮಗೆ ಏನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಯಾರಾದರೂ ರಿಟೈರ್ಡ್ ಆಗಿದ್ದರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಯಾರಾದರೂ ರಿಟೈರ್ಡ್ ಆಗಿದ್ದರೆ ಅವ್ರದ್ದು ಯಾವ ರೀತಿ ಫಿಕ್ಸೇಷನನ್ನು ಮಾಡ್ತಾರೆ ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ಇಷ್ಟು ಏನು ನಮ್ಮ ನಿವೃತ್ತಿ ಮೂಲ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಯಾವ ರೀತಿ ಫಿಟ್ಮೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಧನ್ಯವಾದ.